ಎಲ್ ಸೆಟ್ಲ್ ಆಗ್ತಾರ್ರಿ? ಆ ಪಾರ್ಟಿ ನೀವು ಹೊಡೆದ್ ಬಿಟ್ಮೇಲೆ ಹೆಂಗ್ ಬರ್ತಾಳ್ರಿ ಅವಳು? ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಗೆ ಹೊಡೆದಿರ್ತಾರೆ, ನೀವ್ ಹೆಂಗ್ ಸೆಟ್ಲ್ ಆಗ್ತೀರಿ? ಬಿಗಿನಿಂಗ್ ನಲ್ಲಿ ಆದ್ರೆ ಏನಾದ್ರು ಒಂದ್ ಸ್ವಲ್ಪ ಇತ್ಯರ್ಥ ಆಗುತ್ತೆ. ಅವಳು ಅವಳ ಮನೇಲಿದ್ದಾಳೆ, ಇವಳು ಇವಳ ಮನೇಲಿದ್ದಾಳೆ, ಆಗೋಗಿದೆ. ಈಗ ನೀವು ಅರೆಸ್ಟು ಆಗೋಯ್ತು, ಹೊಡೆದಿದ್ದು ಆಯ್ತು, ಬಡ್ದಿದ್ದು ಆಯ್ತು, ಇನ್ನೇನ್ ಮುಂದಕ್ಕೆ ಸೆಟ್ಲ್ ಎಲ್ಲ ಆಗ್ತದೆ. ಸೆಟ್ಲ್ ಒಂದೇ, ನಿಮ್ ದಾರಿ ನಿಮ್ಗೆ, ಆಕೆ ದಾರಿ ಆಕೆಗೆ. ಇನ್ನು ಹಣ ಪಣ ಏನಿರುತ್ತೋ ಅದ್ ನೋಡ್ಕೋಬೇಕು ನೀವು ಕೂತ್ಕೊಂಡು. ಆಂಟಿಸಿಡೆಂಟ್ ಅನ್ನಕ್ ಇನ್ನೊಂದ್ ಮದುವೆ ಮಾಡ್ಕೊಂಡಿರ್ತಾನೆ ನೀವು ಇನ್ನೊಂದ್ಸತಿ ಹೆಂಡತಿ ಹೊಡಿಯಕ್ಕೆ. ಒಳ್ಳೆ ಚೆನ್ನಾಗಾಯ್ತಲ್ಲ. Antecedents will come into picture when he's a robber, when he's a dacoit, not in all these things. NDPS ಅಲ್ಲಿ, ಎಕ್ಸೈಸ್ ಆಕ್ಟ್ ಅಲ್ಲಿ, 395, 392 ಆ ಮ್ಯಾಟರ್ಸ್ ನಲ್ಲಿ ಆಂಟಿಸಿಡೆಂಟ್ಸ್ ನೋಡ್ತೀವಿ. Even in 307, whether he's a rowdy sheeter. ಇದು ಗಂಡ ಹೆಂಡತಿ ಗಲಾಟೆ, ಸದ್ಯ ಇದೊಂದನ್ನ ಬಿಡಿಸ್ಕೊಂಡ್ರೆ ಸಾಕಾಗಿದೆ. ಇನ್ನೊಂದ್ ಕೇಸ್ ಇತ್ತು ಮೊನ್ನೆ, ಮೊದಲನೇ ಹೆಂಡತಿನ ಕೊಲೆ ಮಾಡಿ 14 ವರ್ಷ ಜೈಲ್ಗೆ ಹೋಗಿ ಪುನಃ ಬಂದು ಎರಡನೇ ಹೆಂಡತಿ ಹತ್ರ ಕಡ್ಡಿ ಕಷ್ಟಪಟ್ಟು ಅವಳೇನೋ ಪೆಟ್ಟಿಗೆ ಅಂಗಡಿ ಇಟ್ಟಿದ್ರೆ 8,000 ರೂಪಾಯಿ ಅದನ್ನ ತಗೊಂಡೋಗ್ಬಿಡ್ತಾನೆ. ಯಾಕೋ ತಗೊಂಡೋದಿ ಅಂತ ಕೇಳಿದ್ರೆ ಅವಳಿಗೂ ಹೊಡೆದಾಕ. ಅದಕ್ಕೆ ಬೇಕಾದ್ರೆ ಆಂಟಿಸಿಡೆಂಟ್ಸ್ ಬರುತ್ತೆ. ಯಾಕೆ ಅದನ್ನ ತಗೊಂಡೋದ ಅಂದ್ರೆ ಮೂರನೇ ಹೆಂಡತಿ ಕೊಡಕ್ ತಗೊಂಡೋದ್. I rejected that. So those cases are okay. Settle the matter. ಅವರಂತೂ ನಿಮ್ಗೆ ವಾಪಸ್ ಕಳ್ಸೋದಿಲ್ಲ. ಅಲ್ಲ, ಮನ್ಸ್ ಮಾಡ್ಬಿಟ್ಟು ಅವಳನ್ನ ಇಲ್ಲ ಅನ್ಸ್ಬಿಟ್ರೆ ನೀವೇನ್ ಮಾಡೋದು ನಾವು? ಈಗ 307, ನನ್ಗೆ ಪೊಲೀಸ್ ಸ್ಟೇಷನ್ಗೆ ಹಾಕ್ಸ್ತ್ಯಾ, ನನ್ಗೆ ಜೈಲ್ಗೆ ಹಾಕಿಸ್ತ್ಯಾ, ತಡಿ ಮಾಡ್ತೀನಿ ಅಂತ ಹೋಗಿ ತಿರ್ಗಾ ನುಗ್ಗಿ ಅವಳ ತಲೆನೇ ತೆಗೆದ್ಬಿಟ್ರೆ ಮುಂದೇನಿರುತ್ತೆ? See, that also to be seen ಅಲ್ಲ. ಹೆಂಡತಿ ಹೊಡಿತಾನೆ ಅಂತಂದ್ರೆ ಏನ್ ಲೆಕ್ಕಾಚಾರ? ಅಂತವ್ರಿಗೆ ಯಾಕೆ ಬರ್ತಾರ ಅವರು? ಅದು ಮನೆಗೆ ನುಗ್ಗಿ, ಒಳಗ್ ನುಗ್ಗಿ, ಹೊಡೆದು ಬಡ್ದು ಗಲಾಟೆ ಮಾಡಿ, ಅದು ಪ್ರೀತಿ ಅಲ್ಲ ಅದು. File your objections, Mister. Learned HCGP to file objections, relist this matter on 20th. ಯಾವುದಾದರೂ ಒಬ್ಬ ವ್ಯಕ್ತಿ ದರೋಡೆ ಮಾಡುವಾಗ ಅಥವಾ ರಾಬರಿ ಮಾಡುವಾಗ ಮಾರಣಾಂತಿಕವಾದ ಆಯುಧದಿಂದ ಗಾಯಗೊಳಿಸ್ಬೇಕು. ಗೊತ್ತಾಯ್ತಲ್ಲ? ಬರೇ ತೋರ್ಸಿದ್ರಷ್ಟೇ ಸಾಕಾಗಲ್ಲ. Resulting in bodily injury or ಜೊತೆ ಲೈಫ್ ಎರಡು ಇರ್ಬೇಕಲ್ಲಿ. ಆಗ ಅಂತಹ ಕೃತ್ಯಕ್ಕೆ ಕನಿಷ್ಠ ಪಕ್ಷ 7 ವರ್ಷ ಶಿಕ್ಷೆ ಕೊಡಿ ಅಂತ 397 ಇರೋದು. Follow me. We have reported that judgment. Circulate among your people. 397 is not a charging section. 392, 395 ಇರ್ಬೇಕು. ಅವ್ ಯಾವ್ದಾರು ಇತ್ತು ಅಂತಂದ್ರೆ ಆವಾಗ ಅಲ್ಲಿ ಮಾರಣಾಂತಿಕವಾದ ಆಯುಧವನ್ನ ತೋರಿಸಿ ಅದಕ್ಕೆ ಅವನಿಗೆ ಭಯ ಪಡಿಸಿ. ಈಗ ಒಬ್ಬನ್ ಬರ್ತಾನೆ ಅಥವಾ ಇಬ್ಬರು ಬರ್ತಾರೆ ಅಂತ ಇಟ್ಕೊಳ್ಳಿ. ಚೆನ್ನಾಗಿ ಫೈಟಿಂಗ್ ಮಾಡುವಂತ ವ್ಯಕ್ತಿ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಬ್ಬರನ್ನ ಮ್ಯಾನೇಜ್ ಮಾಡ್ಬೋದು.
ಒಬ್ಬನ್ನ ಇಬ್ಬರನ್ನ, ನೀನೆಷ್ಟೋ ನೀನೆಷ್ಟೋ ಅಂತ. ಮೂರ್ ಜನ ನಾಲ್ಕು ಜನ ಆದ್ರು ಅಂತ ಇಟ್ಕೊಳ್ಳಿ, ಕಷ್ಟ ಆಗುತ್ತೆ. ಅದು ಪಿಕ್ಚರ್ ಅಲ್ಲಿ ಮಾತ್ರ ಸಾಧ್ಯ ಹೀರೋ ಹೊಡೆಯೋದು, ನಿಜ ಜೀವನದಲ್ಲಿ ಆಗಲ್ಲ. ಅದೇ ಒಬ್ಬ ವ್ಯಕ್ತಿ ಅವ್ರಗಳ ಕೈಯಲ್ಲಿ ಚಾಕುನೋ ಮಚ್ಚೋ ದೊಣ್ಣೆನೋ ಹಿಡ್ಕೊಂಡಿದ್ರೆ ಆಟೋಮ್ಯಾಟಿಕ್ ಆಗಿ ಈ ವ್ಯಕ್ತಿ ಭಯ ಉಂಟಾಗುತ್ತೊಂದು, ನನಗೆ ಹೊಡೆದಾಕ್ ಬಿಡ್ತಾರೆ ಅಂತ. ಬುದ್ಧಿವಂತನಾದವನ್ ಏನ್ ಮಾಡ್ತಾನೆ ಆ ಭಯದಲ್ಲಿ, ಏನಪ್ಪ ಬೇಕು ನಿನ್ಗೆ, ಪರ್ಸ್ ಬೇಕಾ ತಗೋ, ನಿನಗೆ ಮೊಬೈಲ್ ಬೇಕಾ ತಗೋ, ನನ್ನ ಹತ್ರ ಏನಿದೆ ಎಲ್ಲ ತಗೋ, ನನ್ಗೇನು ಮಾಡ್ಬೇಡ ಬಿಟ್ಬಿಡು ಅಂತ. What worked out at that point of time? It is the fear. Fear of what? That there he may be bodily injured or his life may be under the threat. In such circumstances, showing the deadly weapon. ಮತ್ತೇನಾಗ್ಬೇಕು, ಅದರಿಂದ ಬರೇ ತೋರ್ಸಿದ್ರೆ ಸಾಕಾಗಲ್ಲ. ತೋರ್ಸೋದಾಯ್ತು ಅಂತಂದ್ರೆ ಬೇರೆ ಬೇರೆ ಸೆಕ್ಷನ್ ಹೇಳಿದ್ದಾರೆ, ಅದರಿಂದ ಏನಾದ್ರು ಒಂದು ಅಟೆಂಪ್ಟ್ ಇರ್ಬೇಕು. Mere showing the weapon is not enough. In the process, ಇವಾಗ ಯಾವ್ದೋ ಒಂದು ಪ್ರಕರಣ ನೋಡಿದ್ರೆ ಅದ್ರಲ್ಲಿ ಬಿಟ್ಕೊಡಲ್ಲ ಅಂತಲ್ಲ ನೋಡು, ಹಿಂಗ್ ಅನ್ಬಿಟ್ಟು ಕಿವಿನ ಹಾಲೆನೆ ಕತ್ತರಿಸ್ಬಿಡ್ತಾರೆ, ಕತ್ತರಿಸ್ಬಿಟ್ಟು ಡೈಮಂಡ್ ಒಳ್ಳೆ ತಗೊಂಡೋಗ್ಬಿಟ್ಟು. ಸೊ ಬುದ್ಧಿವಂತರಾದವ್ರು ಏನ್ ಮಾಡ್ತಾರೆ, ನನ್ನ ಜೀವಕ್ಕೆ ಏನು ಮಾಡ್ಬೇಡಪ್ಪ ತಗೋ ಅಂತ ಕೊಟ್ಬಿಡ್ತಾರೆ. So putting the fear by showing the weapon would not ipso facto result in 397. That's the point. ಸುಮ್ಮನೆ 397 ಚಾರ್ಜ್ಗೆ ಹಾಕ್ತಾರೆ, ಅವ್ನು 397 ಚಾರ್ಜ್ ಫ್ರೇಮ್ ಮಾಡ್ತಾನೆ. ಇಲ್ಲಿ ಬಂದ್ಬಿಟ್ಟು ಅಪೀಲ್ ನಲ್ಲಿ ಸ್ವಾಮಿ 397 ಚಾರ್ಜ್ ಮಾಡಿದ್ದಾರೆ ರಾಂಗು, ಸೆಟ್ ಅಸೈಡ್ ಮಾಡಿ, ನಾವು not framing the proper charge ಅಂತ ವಾಪಸ್ ಕಳಿಸ್ತೀವಿ. What is the use? Of course, no doubt we have also circulated the judgment to the academy. We have told, to frame a charge for the other offences and also under 397. But since it's a higher offense, ಬೇಕಾದ್ರೆ ಲೆಸರ್ ಅಫೆನ್ಸ್ ನಾವು ಚಾರ್ಜ್ ಮಾಡುವ ಕನ್ವಿಕ್ಷನ್ ಕೊಡ್ಬೋದು. But strictly speaking, 397 is not a charging section. You see, IPC ತೆಗೆದು ನೋಡಿ, ರತನ್ ಲಾಲ್ ಧೀರಾಜ್ ಲಾಲ್, ಅದು ಬರೇ ಪನಿಷ್ಮೆಂಟ್ ಸೆಕ್ಷನ್. ನೀವು ಅದಕ್ಕೆ ಚಾರ್ಜಿಂಗ್ ಹಾಕ್ಬಿಟ್ರೆ ಏನ್ ಮಾಡ್ಬಿಟ್ಟೆ? Tell your people, get a circular issued from the DGP that this is the requirement. All right, ಏನಾಯ್ತಮ್ಮ? ಸಾಕು, ಅಫೆನ್ಸ್ ಅಲೆಡ್ ಅಗೇನೆಸ್ಟ್, ಅಫೆನ್ಸಸ್ ಬೇಡ, ಒಂದೇ ಇರುದು. Offence alleged against the petitioner and sought for rejection of the bail. Full stop. Next, peruse the matter on record. Full stop. Since the petitioner is already arrested and the snatched away gold chain which was snatched away by the petitioner and another has been recovered by the police, and also having regard to the fact that the charge sheet is filed, comma, there is sufficient force in the submission made on behalf of the petitioner that the apprehensions of the prosecution stands quelled. First, continuation of the accused in judicial custody is no longer warranted, taking note of the fact that there are no criminal antecedents to the petitioner. First, the other apprehensions expressed by the prosecution can be met with by imposing suitable and stringent conditions. Accordingly, following order is passed. Bail petition.
Allowed. Petitioner be enlarged on bail on executing a bond in a sum of ₹1 lakh with two sureties for the like sum. Petitioner shall attend the court regularly. Petitioner shall mark his attendance every third Sunday between 10 a.m. to 2 p.m. Till the trial is trial, till completion of the trial. First, petitioner shall not directly or indirectly tamper the prosecution witnesses. While a petitioner shall not leave the jurisdiction of Bangalore district without prior permission. Violation of any of the conditions would be entitled the prosecution to seek for cancellation of the bail.